ಮ್ಯಾಕ್ಸ್ ಮೂವಿಗೆ ಬಂದಿದ್ದೀವಿ. ಬಾಲ್ಕನಿಗೆ ಟಿಕೆಟ್ ಸಿಕ್ಕಿಲ್ಲ ನಮಗೆ. ಗೋಲ್ಡನ್ ಪ್ಯಾಕ್ ಸಿಕ್ಕಿತ್ತು, ಸಿಲ್ವರ್ ಪ್ಯಾಕ್. ನಮ್ಮ ಸುದೀಪ್ ಮೂವಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ನೀನು ವೆಯ್ಟ್ ಮಾಡ್ತಾ ಇದೀಯಾ?
ಇಲ್ಲ.
ನಿಜ ಹೇಳು,
ವೆಯ್ಟ್ ಮಾಡ್ಕೊಂಡಿದ್ದೀವಿ. ವೆಯ್ಟ್
ನಿಂಗೆ ಸುದೀಪ್ ಇಷ್ಟ ಇಲ್ವಾ? ಇಷ್ಟನಾ?
ಥಿಯೇಟ್ರ್ ಬಂದೇ ಬಂದು ಕೂತ್ಕೊಂಡು ನಿನಗೆ
ಸುದೀಪ್ ಫ್ಯಾನ್ಸ್. ಸುದೀಪ್ ಸುದೀಪ್ ಬರೋಕ್ಕೆ ಟೆನ್ ಮಿನಿಟ್ಸ್ ಬೇಕು. ರೈಟ್? ಎಷ್ಟು ಜನ ಇರ್ಬೋದು?
ಟೂ ಟೂ ಹಂಡ್ರೆಡ್ ಪ್ಲಸ್ ಇದೆ. Two hundred plus
two hundred ಮೇಲೆಲ್ಲ ಚೇರಲ್ಲಿ
two hundred ಅದೇ ಟೂ ಹಂಡ್ರೆಡ್ ಪ್ಲಸ್ ಇದ್ದಾರೆ.
ಇನ್ನೂ ಜಾಸ್ತಿ ಇದ್ದಾರೆ, ಫೈವ್ ಹಂಡ್ರೆಡ್ ಮೇಲಿದ್ದಾರೆ.
ಎರಡು
ಒಂದೊಂದು ಲೈನಲ್ಲಿ ಟ್ವೆಂಟಿ ಟ್ವೆಂಟಿ ಇದೆ.
ಟ್ವೆಂಟಿ
ಮೂವಿ ಹೇಗಿತ್ತು ಅಂತ ರಿವ್ಯೂ ಕೊಡ್ತೀಯ ಕೊನೆಗೆ? ನಿಜನೇ ಹೇಳ್ತೀಯಲ್ಲ ನೀನು? ಚೆನ್ನಾಗಿದ್ರೆ ಚೆನ್ನಾಗೈತೆ ಅಂತ ಹೇಳಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ.
ನೋಡಿ.
ಹೇಗಿದ್ರು ನಮ್ಮ ಸುದೀಪ್ ಮೂವಿ ಸೂಪರಾಗೇ ಇರುತ್ತೆ. ನೋಡಿ, ಸುದೀಪ್ ಬರೋಕ್ಕಿಂತ ಮುಂಚೆನೇ ಮೂವಿ ಇದು. ಈ ಥರ ಜೋರಾಗಿದ್ರೆ ಚೆನ್ನಾಗಿರುತ್ತೆ ಥಿಯೇಟ್ರ್. ತುಂಬ ಜನ ಕಮೆಂಟ್ ಮಾಡ್ತಾರೆ, ನಿಮ್ಮ ಹುಡುಗನ್ಗೆ ಏನು ಮಾತಾಡೋಕೆ ಬರಲ್ವಾ ಅಂತ.
ಸ್ಟಾರ್ಟ್ ಆಯಿತು, ಸ್ಟಾರ್ಟ್ ಆಯಿತು.
ಮಾತಾಡು,
ಭಯ.
ಬರೀ ಸ್ಮೈಲ್ ಮಾಡೋದಷ್ಟೇನಾ ಅಂತಾರೆ.
ಯಾವ ನನ್ನ ಕರ್ಕ ಬಂದೆ?
ಹಾಂ, ಕಮೆಂಟ್ ತೋರಿಸ್ಬೇಕಾ?
ತೋರ್ಸು ಕಮೆಂಟ್ ತೋರ್ಸು,
ತೋರಿಸ್ತೀನಿ ಇರು.
ತೋರ್ಸು ಫಸ್ಟು.
ಇಲ್ಲಿ ನೋಡಿ, ಇಲ್ಲಿ ಏನಾದರೂ ಮಾತಾಡು.
ಮೂವಿ ಟೈಮ್ ಚೆನ್ನಾಗಿ, ಮೂವಿ ಚೆನ್ನಾಗಿ ನೋಡಿ.
ಹ್ಞೂ,
ಎಸ್ಪೆಷಲಿ ನಾನಿವತ್ತು ಮೈಂಡ್ ಫ್ರೀ ಮಾಡ್ಕೊಳ್ಳೋಕೆ ಬಂದಿರೋದು.
ಮೈಂಡ್ ಫ್ರೀ ಮಾಡ್ಕೊಂಡು ಬಂದಿದ್ಯಾ?
ರಿಲ್ಯಾಕ್ಸ್.
ಯಾಕಂತ ಸ್ಟ್ರೆಸ್ ಏನು?
ಹ್ಞೂ, ಹಂಗೇನೆ ಅಷ್ಟು ವರ್ಕ್ ಲೋಡ್ ಸ್ಟ್ರೆಸ್ ಇವತ್ತು ಮೈಂಡ್ ಫ್ರೀ ಆಗುತ್ತೆ. ಹೆಂಡತಿ ಕರ್ಕೊಂಡು ಬಂದಿರೋದು.
ನೋಡಿ, ನಮ್ಮ ಸುದೀಪ್ ಮೂವಿ ನೋಡಿದ್ರೆ ಮೈಂಡು ರಿಲ್ಯಾಕ್ಸ್ ಆಗುತ್ತೆ.
ಈ ಥರ ಯಾರು ನಿದ್ದೆ ಮಾಡೋಕೆ ಟಯರ್ಡ್ ಆಗೋದು ಆಗುತ್ತೆ.
ನಾನೇ ನಿದ್ದೆ ಮಾಡಲ್ಲ ಜಾಸ್ತಿ,
ಚುಚ್ಚಿ
ಒಂದು ಹಾಫ್ ಆನ್ ಅವರ್ ಅಷ್ಟೇ ನಿದ್ದೆ ಮಾಡಿರೋದು. ನೀನು ಬಂದು ಹಾಫ್ ಆನ್ ಅವರ್ ನಿದ್ದೆ ಮಾಡ್ದೆ, ಒನ್ ಅವರ್ ನಿದ್ದೆ ಮಾಡಿದ್ಯಾ?
ದೇವಸ್ಥಾನ.
ನೋಡಿ, ಮೂವಿಗೆ ಬಂದ್ಬಿಟ್ಟು ಜಗಳ ಆಡ್ತಾ ಇದೀವಿ, ನೀನು ನಿದ್ದೆ ಜಾಸ್ತಿ ಮಾಡಿದೆ, ನೀನು ನಿದ್ದೆ ಜಾಸ್ತಿ ಮಾಡಿದೆ ಅಂತ. ಇನ್ನು ವೆಯ್ಟ್ ಮಾಡ್ತಾ ಇದೀವಿ, ಬರ್ತಾನೆ ಇಲ್ಲ. ಏಳುವರೆ ಶೋ ನೋಡಿ, ಟೈಮ್ ಬೇರೆ ಆಗಿದೆ.
ಏ, ಓಪನ್ ಆಯ್ತಾ?
ಸೆವೆನ್ ತರ್ಟಿ ನೈಟ್ ಶೋ ಮುಗಿಯೋದು ಟೆನ್ ತರ್ಟಿ ಅಲ್ಲ?
Ten fifty
Ten ಫಿಫ್ಟೀನಾ? Five zero
ten one five.
One ಫೈವಾ? Ten ಫಿಫ್ಟೀನ್ಗೆ ಮುಗಿಯುತ್ತೆ. ಮನೆಗೆ ಹೋಗೋದಕ್ಕೆ ನೋಡೋಣ ಎಷ್ಟು ಟೈಮ್ ಆಗುತ್ತೆ ಅಂತ ಹೇಳಿ.
Movie ನೋಡಕ್ಕೆ ಬಂದು ಕನಸಿನ ಇಂಪ್ರೂವ್ ಮಾಡಿ ಆಗುತ್ತೆ ಕಾಪಿರೈಟ್.
ಈಗ ಬಂದ್ರಾ? ಬರೋದು ಇಲ್ಲ ಬಿಡು, ಅಷ್ಟೊಂದು ಜನ ಏನಿಲ್ಲ, ನಮ್ಮ ಅಷ್ಟೊಂದು ಜನ ಏನು ವ್ಯೂಸ್ ಆಗಲ್ಲ.
ಏನೊಂದು ಹತ್ತು ಜನನೂ ಕನೆಕ್ಟ್ ಆಗಲ್ವ ಏನು ಗೊತ್ತಿಲ್ಲ.
ಈಗಲೇ ಡಿಸೈಡ್ ಮಾಡ್ತೀಯಲ್ಲ ಇವಾಗ ನಿನ್ನ ಹದಿನೈದು ನಿಮಿಷ ರೆಕಾರ್ಡ್ ಹೆಂಗೆ ಸೆಟ್ ಮಾಡಿದ್ಯಾ?
ಇರೋದೊಂದು ನಾಲ್ಕು ನಿಮಿಷ ನೋಡಲ್ಲಿ, ನಾಲ್ಕು ನಿಮಿಷ ವಿಡಿಯೋ ಮಾಡಿದ್ದೀವಿ. ಕೊನೇಲಿ ಮೂವಿ ಹೇಗಿದೆ ಅಂತ ಒಂದು ತ್ರೀ ಮಿನಿಟ್ಸ್ ಹೇಳ್ತೀಯಾ? ಇಲ್ಲ ಇಲ್ಲೇ ಎಲ್ಲರೂ ಕೇಳ್ಬಿಡು, ಮೊಬೈಲ್ ಇಟ್ಕೊಂಡು ಮೂವಿ ಹೇಗೈತೆ ಮೂವಿ ಹೇಗೈತೆ ಅಂತ ಕೇಳ್ತೀಯಾ?
ಕಾವಿ ವಿಡಿಯೋ ಕಾಲ್ ಮಾಡು.
ಕಾವಿನ ವಿಡಿಯೋ ಕಾಲ್ ಮಾಡ್ಬೇಕಾ? ಮಾಡು ಅಲ್ಲಿ.
ಇಂಚರ ಮಾಡ್ತೀನಿ ನಾನು.
ಹಾಂ,
ಕೀರ್ತನ
ಇಲ್ಲ ಫ್ಯಾಮಿಲಿ ಇದೆ ಹಾಕ್ಬಿಡು, ಯಾರ್ದು ಬೇಡ, ಗ್ರೂಪ್ ಮಾಡು. ಹಾಂ, ಗ್ರೂಪ್ ವಿಡಿಯೋ ಕಾಲ್. ಆವಾಗ ಮೂವಿ ತೋರ್ಸಕ್ಕೆ.
ಯಾರು ಸಿಮ್ ಮಾಡ್ಕೊ ಗೊತ್ತಿಲ್ಲ.
ನನ್ಗಂತೂ ಬೇಡ, ನನ್ನ ಮೊಬೈಲ್ಗೂ ಬರ್ತಾ ಇದೆ. ದಿನ ಹಾಕಿದ್ಯಾ? ಏನ್ ಚೆಕ್ ಮಾಡ್ತಾ ಇದೆಯಾ ಕಾಲು? ವಾಟ್ಸಪ್ನಲ್ಲಿ ಮಾಡಿದ್ಯಾ?
ಚೇಂಜ್ ಮಾಡ್ಬೋದು, ಮಾಡೋಕ್ಕಾಗಲ್ಲ ನೋಡು.
ಹೌದಾ? ನೋಡಿ, ವಾಟ್ಸಪ್ನಲ್ಲೂ ಫಿಲ್ಟರ್ ಚೇಂಜ್ ಮಾಡ್ಬೋದು, ಎಫೆಕ್ಟ್ಗಳು.
ಏನು ಯಾಕ ನನ್ನ ಮಾಡ್ತೀನಾ? ನಾನು ಮಾಡ್ತಾ ಇದೀನಿ ಅಂತಾನೆ
ಎಲ್ಲ ಕೊಡಿಲಿ.
ನಿನ್ನೇನು ಮಾಡೋ
ಟೋಟಲ್ ಹತ್ತು ಜನ ಇದ್ದಾರೆ ನೋಡಿ, ಒಬ್ರು ಪಿಕ್ ಮಾಡ್ತಾ ಇಲ್ಲ. ಓ ಬಂದ್ರು ನೋಡಿ, ಕಾವ್ಯ ಮೇಡಮ್ ಅವ್ರು ಬಂದ್ರು. ಕಾವ್ಯ ಆಯ್ ಮಾಡು ಕಾವ್ಯ.
ಯಾರದು?
ಯಾರಲ್ಲ ಲಾಗ್ಗೆ ಲಾಗ ಲಾಗ್ ಆಯ್ ಮಾಡಿ, ಆಯ್ ಮಾಡು ಕಾವ್ಯ ಲಾಗ್ಗೆ. ಇನ್ನು ಯಾರು ಕನೆಕ್ಟೇ ಆಗ್ತಾ ಇಲ್ಲ. ಹ್ಯಾಪಿ ಮೆಂಬರ್ಸ್ ಎಷ್ಟು ಜನ ಇದ್ದಾರೆ ಟೋಟಲು?
ಅವ್ರು ಯಾರು ಕನೆಕ್ಟ್ ಆಗಿಲ್ಲ.
ಹೇಗಿತ್ತು ಹಾಫ್ ಮೂವಿ?
ಓಕೆ
ಸಖತ್ತಾಗಿತ್ತು ಮೂವಿ ಮಾತ್ರ, ಅರ್ಧ ಹ್ಮ್
ಫುಲ್ ಮೂವಿ ನೋಡೋದು ಹೇಳ್ತೀಯ ಗೊತ್ತಿಲ್ಲ,
ಸಖತ್ತಾಗೈತೆ. ಮುಂದೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಅಲ್ಲ ಇಲ್ವಾ?
ಸ್ವಲ್ಪ ಇದೆ.
ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲರೂ ಆರಾಮಾಗಿ ನೋಡ್ಬೋದು.
ಮ್ಯಾಕ್ಸ್
ಸಖತ್ತಾಗೈತೆ, ಸಖತ್ತಾಗೈತೆ. ನನಗಂತೂ ತುಂಬಾ ಇಷ್ಟ ಆಯ್ತಪ್ಪ. ನಿಂಗೆ?
ಓಕೆ, ಮೂವಿ ಚೆನ್ನಾಗಿದೆ.
ಎಲ್ರು ಬಂದು ನೋಡ್ಬೋದು.
ಡೆಲ್ಲಿ ಫಿಲಮ್ ಸೇಮ್.
ನಮ್ ಸುದೀಪ್ ಮೂವಿ ಎಲ್ರು ಬಂದು ನೋಡಿ.
ಪುನೀತ್ ರಾಜ್ಕುಮಾರ್ ಬೆಸ್ಟ್.
ಪೂರ್ತಿ ಮೂವಿ ಮುಗಿದ್ಮೇಲೆ ಮೂವಿ ಹೇಗಿದೆ ಅಂತ ಹೇಳ್ತೀವಿ. ಅರ್ಧ ಮಾತ್ರ ಸಖತ್ತಾಗೈತೆ, ಆದ್ರೂ ಎಂಡಿಂಗ್ ಚೆನ್ನಾಗಿ ಬರ್ಬೇಕಲ್ಲ, ಹೇಗಿರುತ್ತೆ?
ಮಾಡ್ಬಿಡ್ತಾರ,
ಆ
ಬೇಗ ಸಹ ಮಾಡ್ಬಿಡ್ತಾರೆ ಅದೇ
ಎಲ್ಲಾ ಮೂವಿ ಎಷ್ಟೊಂದು ಕ್ಲೈಮ್ಯಾಕ್ಸ್ ಹಾಳು ಮಾಡ್ಬಿಡ್ತಾರೆ. ನೋಡೋಣ ಈ ಮೂವಿಲಿ ಏನ್ ಮಾಡಿರ್ತಾರೆ ಅಂತ ಹೇಳಿ. ಅರ್ಧ ಮಾತ್ರ ಮಸ್ತಾಗೈತೆ. ಓಕೆ, ಅಲ್ಲಿವರೆಗೂ ಬೈ ಬಾಯ್. ಎಲ್ಲ ಅದು ವಿಡಿಯೋ ಮಾಡ್ತೀನಿ ನೋಡಿ. ಮೂವಿ ನೋಡಕ್ ಟೆಂಪೋದೆಲ್ಲ ಬಂದವ್ರೆ ಅಲ್ಲಿ.
ಐಡಿಯಾ ಐಬಿನಾ?
ಮ್ಯಾಕ್ಸ್ ಮೂವಿ ಮುಗಿಸ್ಕೊಂಡು ಊಟಕ್ಕೆ ಅಂತ ಹೇಳಿ ಬಂದು
ಎಲ್ಲಿ ಬರೋದು ಅದನ್ನೇ ಹೇಳಮ್ಮ.
ವೈವಿಧ್ಯ ರೆಸ್ಟೋರೆಂಟ್,
ರಾಮನಗರ.
ರಾಮನಗರ. ಮೂವಿ ಮಾತ್ರ ಮಸ್ತಾಗಿತ್ತು, ಸಖತ್ತಾಗಿತ್ತು. ನಿಮ್ಗೆ ಇಷ್ಟ ಆಯ್ತಾ?
ಹ್ಞೂ, ಮೂವಿ ಚೆನ್ನಾಗಿತ್ತು.
ಸಖತ್ತಾಗೈತೆ ಮೂವಿ ಮಾತ್ರ.
ಹಾಂ,
ಸುದೀಪ್ ಮೂವಿ ಅಂದರೆ ಕೇಳಬೇಕಾ, ಸಖತ್ತಾಗೈತೆ.
ಹಾಂ
ಎಲ್ಲರೂ ಹೋಗಿ ನೋಡ್ಬೋದು. ಬ್ಲಾಕ್ ಬಸ್ಟರ್ ಇತ್ತು ಮೂವಿ. ಆಗಲ್ವಾ?
ಹಾಂ, ಮೂವಿ ಚೆನ್ನಾಗಿದೆ.
ಆಗುತ್ತೆ ಅಲ್ಲ?
ಹಾಂ, ನೋಡ್ಬೋದು. ಫ್ಯಾಮಿಲಿ ಫ್ಯಾಮಿಲಿ ಮೂವಿ ನೋಡ್ಬೋದು.
ಸಖತ್ತಾಯ್ತು, ಎಲ್ಲರೂ ನೋಡ್ಬೋದು.
ಹಾಂ, ಅದು ಅಕೌಂಟ್ ಮೂವಿ ಚೆನ್ನಾಗಿತ್ತು.
ಚೆನ್ನಾಗಿದೆ ಅಲ್ವಾ?
ಮತ್ತೆ ಅದನ್ನ ಇಪ್ಪತ್ತು ಕೇಳ್ತಾ ಇದೆಯಾ?
ಹ್ಞೂ.
ಹ್ಞೂ.
ಏನು ಬೇಕು ಊಟ? ನಿದ್ದೆ ಬರ್ತೈತಾ?
ಇಲ್ಲ, ನಿದ್ದೆ ಏನು ಬರ್ತಿಲ್ಲ. ಓಕೆ, ಏನು ತೊಂದರೆ ನಿದ್ದೆ ಏನಿಲ್ಲ. ಮೂವಿ ಚೆನ್ನಾಗಿತ್ತು, ಲಾಸ್ ಆಗಿಲ್ಲ ಹೋಗಿದ್ಕು. ನೆಕ್ಸ್ಟ್ ಯಾವ್ದು ಹೋಗೋದು? ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟಿಗೆ
ನೆಕ್ಸ್ಟ್ ಮೂವಿ ಯಾವುದು ಅಂತನಾ?
ವಿ I ಹೋಗೋಣ ಅಂದ್ಕೊಂಡೆ, ಬಟ್ ಅದು ಒನ್ ಟೈಮ್ ನೋಡೋ ಅರ್ಥ ಆಗಲ್ವಂತಲ್ಲ ಮೂವಿ.
ಯಾವುದು? ಯು ಐಗಾ?
ಉಪ ಉಪೇಂದ್ರಂದು ಹತ್ಕೋ ಇದ್ದಾನೆ ಕಾ ಇವನು ಕಿರಣ ಪಕ್ಕ.
ಹ್ಞೂ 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 ಕಿರಣ, ಹಾಂ ಹಾಂ ಕರೆಕ್ಟ್. ಅವ್ನಿಗೆ ಉಪೇಂದ್ರ ಮೂವಿ ಅಂತ ಇಷ್ಟ ಕಿರಣಂಗೆ.
ಅದು ಅರ್ಥ ಆಗಲ್ಲ ಅಷ್ಟು ಈಸಿಯಾಗಿ ಅದು.
ಹ್ಞೂ, ಪಕ್ಕ ಅದಕ್ಕೆ ಹೋಗಿರೋದು.
ಹ್ಞೂ.
ನಮಗೆ ಸುದೀಪ್ ಮೂವಿ ಇಷ್ಟ. ನಿಮ್ಗೆ ಯಾರ ಮೂವಿ ಇಷ್ಟ?
ಪುನೀತ್ ರಾಜ್ಕುಮಾರ್.
ಇದು ಟೆನ್ ಫೋರ್ಟೀನ್ ಮೂವಿ
ಅದು ಮಸ್ತ್ ಕಾಣಿಸುತ್ತೆ, ಫಾರ್ಟಿ ಒನ್ ಕಾಣಿಸುತ್ತೆ ಅಲ್ಲಿ. ಓ,
ಆದರೂ ಗೊತ್ತಾಗುತ್ತೆ.
ಗೊತ್ತಾಗಲ್ಲ.
ಮೂವಿ ಮುಗ್ದೋದು ಹತ್ತು ಗಂಟೆ ಒಂಬತ್ತು ಮುಕ್ಕಾಲು.
ನೀನು ಆಡಿಯೋ ಆಫ್ ಮಾಡಿದ್ಯಾ?
ಏನಿಲ್ಲ,
ವಾಯ್ಸ್ ಅನ್ಬಿಡೋದು ಆನಾಗಿರ್ಬೇಕದು.
ಅದು ಚೆನ್ನಾಗಿ ಕೇಳಿಸುತ್ತೆ.
ಇಲ್ಲ, ವಾಯ್ಸ್ ಕ್ಲಾರಿಟಿ ಬರಲ್ಲ.
ಮನೆ ಹೋದ್ಕ ಹನ್ನೊಂದು ಆಗುತ್ತಾ ಇಲ್ಲ ಇನ್ನೂ ಜಾಸ್ತಿ ಆಗುತ್ತಾ ನೋಡುವ.
ಒಂದಾಗುತ್ತೆ.
ಕರೆಕ್ಟಾಗಿ ಟೆನ್ ಫಿಫ್ಟೀನು. ಮನೆಗೆ ಹೋಗೋಷ್ಟರ ಎಷ್ಟಾಗುತ್ತೋ ಗೊತ್ತಿಲ್ಲ.
ನಾಳೆ ಸೇಮ್ ಟೈಮ್ ಹನ್ನೊಂದು ಗಂಟೆಗೆ ನಾನು ಮನೆಗೆ ಬರ್ಬೇಕು, ಇದು ಮುಗಿಸ್ಕೊಂಡು ನೈಟ್. ಇವತ್ತು ಎಲ್ಲಿದ್ದೀನಿ ನೋಡುವ.
ಹ್ಞೂ.
ನಿದ್ದೆ ಮಾಡೋಕ್ಕಿಲ್ಲ. ಬಿಗ್ ಬಾಸ್ ಹೋಗ್ತಾ ಇದೆ. ಅದು ಉಲ್ಟಾ ಅದೇ ಉಲ್ಟಾ ಹೇಳ್ತಾ.
ಅದಕ್ಕೆ ಅದನ್ನೇ ಇಟ್ಕೊಂಡು ಓದ್ಬೋದಾ? ಕಾಣಿಸುತ್ತಾ ಇಲ್ಲಿ? ಸಖತ್ತಾಗಿರುತ್ತೆ ಊಟ ಇಲ್ಲಿ. ನಂಗಂತೂ ತುಂಬಾ ಇಷ್ಟ ಊಟ ಅಂತೂ ಇಲ್ಲಿ. ನಮ್ಮ ರಾಮನಗರ ವೈವಿಧ್ಯ ರೆಸ್ಟೋರೆಂಟ್. ನೀವು ಏನಾದರೂ ಸೈಡ್ ಬಂದಾಗ ವೈವಿಧ್ಯ ರೆಸ್ಟೋರೆಂಟ್ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ ಊಟ. ನಿಮ್ಗೆ ಇಷ್ಟನಾ? ರಾಮನಗರದಲ್ಲಿ ಎಲ್ಲೂ ಊಟ ಇಷ್ಟ ನಿಮಗೆ?
ಮನೆ ಊಟ.
ಮನೆ ಊಟ ಯಾವಾಗಲೂ ತಿಂದೆ.
ಮನೆ ಊಟ ಬೇಡ.
ಅದು ಕಬಾಬ್, ಅದ್ಯಾರು ಕೊಡಲ್ಲ. ಹ್ಞೂ, ಹಾಕೋಬಾ.
ಬೆಕ್ಕು ನೋಡಿ ಎಷ್ಟು ಚೆನ್ನಾಗೈತೆ ನೋಡಿ, ಎಷ್ಟು ಚೆನ್ನಾಗಿ ಬಿಡಿಸ್ತಾ ಇದ್ದಾರೆ. ಅಯ್ಯೋ
ನಾನು ಯಾವ್ದು ಬೇಕಂತ ಹಾಕೋತಾ ಇದ್ದೀನಿ.
ಹಾಕೋ ಹಾಕೋ ಆಯಿತು
ಗ್ರೈಂಡ್ ಬೇಕಾಯ್ತು. ಕಳ್ಸೋಕ್ಕೆ ಬರಲ್ಲ ಕಣಪ್ಪ, ಎಷ್ಟು ಕಷ್ಟಪಟ್ಟು ಬಿಡ್ಸ್ಕೊತಾ ಇದ್ದೀನಿ.
ನೋಡಿ.
ಹಿಂಗೆಲ್ಲ ಹಾಕ್ಲಿ.
ಹ್ಞೂ ಹಾಕು. ಎಲ್ಲ ಕೆಳಗಡೆ ಎಲ್ಲ ಏನು ಪರೋಟಾನ ಮಡಚಿ ಹಾಕಬೇಕು, ಹಂಗೆ ಹಾಕ್ಬಿಟ್ಟಿದೆಯಲ್ಲ, ಸಾಕು. ನೋಡಿ ನೋಡಿ ನೋಡಿ, ಬೆಕ್ಕೆಲ್ಲಿ?
ಕೊಡಿ ಕಾಟ ಕೊಡೋಯ್ತು ಅದು.
ಹೋಗುತ್ತೀನಿ.
ಹೇಳ್ತಾ ಮಾಡಿ ಫಸ್ಟೇ.
ನಾನು ಫಸ್ಟ್ ಏನು ಗೊತ್ತಾ, ಕಬಾಬ್.
ಇರೋದು ಅದೇ ಕಬಾಬ್ ಹೇಳ್ತಾರೆ, ಏನು ಮಾಡೋಕ್ಕಾಗುತ್ತೆ?
ವಾವ್, ಎಷ್ಟು ಚೆನ್ನಾಗೈತೆ ಕ್ಯೂಟಿ.